ಇಲ್ಲಿ ನಡೆದಿರ್ತಕ್ಕಂಥ ನಿಮ್ಗೆ ಏನು ಕೊಟ್ಟಿದ್ದೀನೋ ಅದೇ ಕಂಟೆಂಟ್ನ ನಾನು ಲೆಟರ್ ಕೊಟ್ಟಿದ್ದೀನಿ. ಹತ್ತನೇ ತಾರೀಕು ನಾನು ಪೋಸ್ಟ್ ಮಾಡಿದ್ದೀನಿ, ಇವತ್ತು ರೀಚ್ ಆಗುತ್ತೆ. ಅವ್ರು ಏನು ಆ್ಯಕ್ಷನ್ ತೆಗೆದುಕೊಂತಾರೆ ಅಂತ ನಾನು ಕಾದು ನೋಡ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಮಾಧ್ಯಮದಿಂದಾಗೂ ಕೂಡ ಒಂದು ಮೆಸೇಜ್ ಹೋಗಬೇಕು, ಇದು ಕಾನೂನು ರೀತಿಯಲ್ಲಿ ನಡಿಬೇಕು, ಯಾರೂ ಕೂಡ ಕಾನೂನನ್ನು ಮೀರಬಾರ್ದು, ಕಾನೂನನ್ನು ಉಲ್ಲಂಘನೆ ಮಾಡ್ತಕ್ಕಂಥದ್ದು ತಪ್ಪು ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ. ಆದರೆ ಅವರು ನಾನ್ ಕನ್ಸೈನಬಲ್ ಅಂತ ಮಾಡಿದ್ದಾರೆ ರಿಪೋರ್ಟು, ನೆಕ್ಸ್ಟು ಸಿವಿಲ್ ಇಶ್ಯೂ ಅಂತ ಮಾಡಿದ್ದಾರೆ. ಇದು ಅತ್ಯಂತ ತಪ್ಪು, ಪೊಲೀಸ್ ಇಲಾಖೆಗೆ ಮಾಡಿರ್ತಕ್ಕಂಥ ತಪ್ಪು. ಈಗಲಾದರೂ ಪೊಲೀಸ್ ಇಲಾಖೆಯವರು ಸರಿತಿದ್ದುಕೊಂಡು section three nought seven attempt of murder book ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಇಲ್ಲಾಂದ್ರೆ ಸಮಾಜದಲ್ಲಿ ಬೇರೆಯವರು ಕೂಡ ನಾಳೆ ದಿನ ಏನಾಗುತ್ತೆ, ಈಗ ಅವರು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ, ನಾವೇನ್ ಬೇಕೋ ಎಲ್ಲ ಭದ್ರಿಸ್ಕೊಂಡು ಬಿಟ್ಟಿದೀವಿ, ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಯಾವ ಸರ್ಕಾರನೂ ಏನು ಮಾಡೋಕ್ಕಾಗಲ್ಲ, ಪೊಲೀಸ್ ಇಲಾಖೆನೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ಅವ್ರು ಆಲ್ರೆಡಿ. ಇರ್ತಕ್ಕಂಥ ಫುಟೇಜಸ್ನ ಅವರು ಏನು ನನ್ನನ್ನು ಪ್ರಚೋದನೆಕಾರಿ ಮಾತುಗಳು ಮಾತಾಡಿದ್ದಾರೆ, ಆ ಮಾತುಗಳನ್ನ ಮಾಧ್ಯಮದನ್ನ ಬೈದಿರ್ತಕ್ಕಂಥ ಮಾತುಗಳನ್ನ ಮತ್ತೆ ನನ್ನ ಮೇಲೆ ಅಟ್ಯಾಕ್ ಮಾಡಿ ಹೊಡೆದಿರ್ತಕ್ಕಂಥದ್ದನ್ನ ಫುಟೇಜಸ್ನ ದಯವಿಟ್ಟು ಅದರಲ್ಲಿ ತೋರಿಸಿ, ವಿಡಿಯೋಗಳಲ್ಲಿ ತೋರಿಸಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಏನೇ ಪ್ರಶ್ನೆಗಳು ನೋಡಿ, ನಾನು ಕೇಸ್ ಫೈಲ್ ಮಾಡಿದ್ದೀನಿ ಅವ್ರ ಮೇಲೆ.
ಏನು ಏನಂತ ಮಾಡಿದ್ದೀರ?
ಅವರು ಮಾಡಿರ್ತಕ್ಕಂಥ ಸಮಾಜಕ್ಕೆ ಅನ್ಯಾಯಗಳು ಏನಿದಾವೆ, ನಮಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದಾವೆ, ಪಬ್ಲಿಕ್ಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದಾವೆ, ಐವತ್ನಾಲ್ಕು ದೂರುಗಳನ್ನ ನಾವು ಆಗ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ದೂರನ್ನು ಕೊಟ್ಟಿದ್ದೀವಿ. ನನಗೆ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ನವೆಂಬರ್ ಹತ್ತನೇ ತಾರೀಕು. ಅವರು ಜನವರಿ ಇಪ್ಪತ್ತ್ಮೂರನೇ ತಾರೀಕು ಕೇಸ್ ಫೈಲ್ ಮಾಡಿದ್ದಾರೆ ಕೋರ್ಟಲ್ಲಿ. ಅದನ್ನ ಅದು ತಪ್ಪುದಾರಿ ಹಿಡಿಸಿ ನನ್ನ ಮೇಲೆ ಗೂಬೆ ಕೂರಿಸುವಂಥ ಕೆಲಸಗಳು ಮಾಡಿರ್ತಕ್ಕಂಥದ್ದು ಈ ಷಡ್ಯಂತ್ರ.
ಅಲ್ಲ, ಏನೆಲ್ಲ ನೀವು ಅವ್ರ ಮೇಲೆ ಆರೋಪಣೆ ಮಾಡಿದ್ರೆ, ಕೇಸ್ ಮಾಡಿದ್ರೆ
ಅದು ನಿಮಗೆ ಫುಟೇಜ್
ಸಮಾಜಕ್ಕೆ ಅವ್ರ ಕಡೆಯಿಂದ ಏನ್ ತೊಂದರೆ ಆಗಿದೆ, ಇಲ್ಲ ವೈಯಕ್ತಿಕವಾಗಿ ನಿಮ್ಗೆ ಏನ್ ತೊಂದರೆ ಆಗಿದೆ ಅವ್ರ ಕಡೆಯಿಂದ?
ವೈಯಕ್ತಿಕವಾಗಿ ಅನೇಕ ಈ ಕೊರೋನಾದಲ್ಲಿ ನಾನು ವ್ಯವಸಾಯ ಮಾಡ್ತಾ ಇರ್ಬೇಕಾದ್ರೆ ನನ್ನ ಕೂಲಿಗಾರನ್ನ ಬರ್ದಿರ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೆ ಕಲ್ಲ ಕಲ್ಲರನ್ನ ಮಾಡಿರ್ತಕ್ಕಂಥದ್ದು, ಅವ್ರನ್ನ ಹೊಡೆದಿರ್ತಕ್ಕಂಥದ್ದು, ನನಗೆ ಕೂಲಿಗಳು ಯಾರು ಬರಬಾರ್ದು ಅಂತೇಳಿ ಮಾಡಿರ್ತಕ್ಕಂಥದ್ದು, ಅನೇಕ ಚಟುವಟಿಕೆಗಳು, ನನ್ನ ಬೋರ್ವೆಲ್ ಸುಟ್ಟಾಕಿರ್ತಕ್ಕಂಥದ್ದು.
ಓಕೆ, ಇನ್ನು ಸಾರ್ವಜನಿಕವಾಗಿ ಪಬ್ಲಿಕ್ ಏನ್ ತೊಂದರೆ ಆಗಿದೆ ಅವ್ರ ಕಡೆ?
ಪಬ್ಲಿಕ್ಗೆ ಸ್ಕೂಲು ಕಾಂಪೌಂಡ್ ಏನಿದೆ, ಇವತ್ತು ನಮಗೆ ಸರ್ಕಾರಿ ಶಾಲೆಗಳು ತುಂಬ ಮುಖ್ಯ. ಮುಂದಿನ ಪೀಳಿಗೆಗೆ ಯಾವತ್ತು ಏನಾಗುತ್ತೋ, ಮೊನ್ನೆ ಕೋವಿಡ್ ಬಂತು, ನಾವು ನಮಗೂ ನಿಮಗೂ ಗೊತ್ತಿತ್ತಾ? ಯಾವತ್ತು ನಾವು ಬಡವರಾಗ್ತೀವೋ ಯಾವತ್ತು ಏನಾಗ್ತೀವೋ ಗೊತ್ತಿಲ್ಲ. ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು. ಆ ಸರ್ಕಾರಿ ಶಾಲೆ ಕಾಂಪೌಂಡನ್ನ ತೆರವು ಮಾಡಿ ಆ ಕಾಂಪೌಂಡು ಕಿರ್ತಕ್ಕಂಥ ಕಲ್ಲುಗಳನ್ನ ಬಂಡೆಗಳನ್ನ ಬಳಸ್ಕೊಂಡು ಅದೇ ಕಾಂಪೌ ಶಾಲೆಯ ಆವರಣದಲ್ಲಿ ಸ್ಕೂಲನ್ನ ಕಟ್ಟಿದ್ದಾರೆ. ಅದನ್ನ ಪ್ರಶ್ನೆ ಮಾಡಿದೀವಿ. ದೇವಸ್ಥಾನ ಅನೇಕ ವರ್ಷಗಳಿಂದ ಕಲ್ಲೆ ಪುಷ್ಕರಣಿ ಇದ್ರ ಇರ್ತಕ್ಕಂಥದ್ದನ್ನ ಅವರು ಆ ಜಾಗವನ್ನು ಆಕ್ರಮಿಸ್ಕೊಂಡು ಟಾಯ್ಲೆಟ್ ಕಟ್ಕೊಂಡಿದ್ದಾರೆ, ಪಿಟ್ಗುಂತ ಮಾಡ್ಕೊಂಡಿದ್ದಾರೆ, ಸಂಪ್ ಮಾಡ್ಕೊಂಡಿದ್ದಾರೆ, ಕಾಂಪೌಂಡನ್ನು ವಿಸ್ತರಿಸ್ಕೊಂಡಿದ್ದಾರೆ. ಅವ್ರು ಇರ್ತಕ್ಕಂಥ ಮನೆ ಕೂಡ ಅದು ಹುಲ್ಲು ಬನ್ನಿ ಖರಾಬ್, ಆ ಖರಾಬ್ನಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಅದನ್ನ ನಮ್ಮ ಮೇಲೆ ತರ್ತಕ್ಕಂಥ ಗೂಬೆ ಕೂರಿಸುವಂತ ಷಡ್ಯಂತ್ರ ಮಾಡಿ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಯಾಕಂದ್ರೆ ಇದು ಕೋರ್ಟಲ್ಲಿ ಫೈನಲ್ ಆದ್ರೆ ಅವರು ತಪ್ಪಿತಸ್ಥರಾಗ್ತಾರೆ ನೂರಕ್ಕೆ ನೂರು ಪರ್ಸೆಂಟು. ಅದನ್ನ ತಪ್ಪುದಾರಿ ಪಡಿಸಿ ನನ್ನ ಮೇಲೆ ಅಟ್ಯಾಕ್ ಮಾಡಿ ಮಾರಣಾಂತಿಕ ಹಲ್ಲೆ ನಾನೇ ಮಾಡಿದ್ದೀನಿ ಅನ್ನೋ ಥರ ಬಿಂಬಿಸಿ ನನ್ನ ಕ್ರಿಮಿನಲ್ ಮಾಡಬೇಕು ಅನ್ನುವ ಉದ್ದೇಶ. ನಾನು ರಾಜಕೀಯವಾಗಿ ಬೆಳಿಬಾರ್ದು, ಸಮಾಜದಲ್ಲಿ ಬೆಳಿಬಾರ್ದು, ಸಾಮಾಜಿಕ ಚಟುವಟಿಕೆಗಳು ಮಾಡಬಾರ್ದು, ನಾನು ಆರ್ ಟಿ ಐ ಅಪ್ಲಿಕೇಶನ್ಸ್ ಕಳಿಸಬಾರ್ದು, ನಾನು ಅವ್ರ ಮೇಲೆ ಕೇಸ್ ಫೈಲ್ ಮಾಡಬಾರ್ದು, ಆ ಥರ ಮಾಡಬೇಕು ಅಂತೇಳಿ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಈ ಕೋ- ಈ ಮಾರಣಾಂತಿಕ ಆ ಕೊಲೆಗೆ ಏನಾದ್ರಿಂದ ಅನಾನುಕೂಲ ಆಯಿತು.
ಏಕಾಏಕಿ ನಾನು ಚೇಳೂರು ಕಡೆ ರಸ್ತೆಯಲ್ಲಿ ಹೋಗ್ತಾ ಇರ್ತೀನಿ ಗಾಡಿಯಲ್ಲಿ, ಎ ಆರ್ ಚೌಡಪ್ಪ ಅಡ್ಡಗಟ್ತಾರೆ, ಪ್ರಚೋದನಕಾರಿ ಮಾತುಗಳನ್ನ ಮಾತಾಡ್ತಾರೆ, ನಮ್ಮ ಪೂರ್ವಿಕರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳು ಮಾತಾಡ್ತಾರೆ. ನಾನು ಅದಕ್ಕೆಲ್ಲ ಕಿವಿ ಕೊಡ್ದಿರಾ ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳ್ತೀನಿ. ಅವ್ರ ಮಗನ ಫೋನ್ ಮಾಡಿ ಕರೀತಾರೆ. ಅವ್ರ ಮಗ ನನ್ನ ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಫೋನನ್ನು ಗಮನಿಸಿ ಆ ಕಾರಲ್ಲಿ ಇಳಿಬೇಕಾದ್ರೆ ಏನು ಶಸ್ತ್ರಾಸ್ತ್ರಗಳನ್ನ ತೆಗೆದಿಲ್ಲ, ಇಲ್ಲ ಅಂತಂದ್ರೆ ಅವ್ರ ಹತ್ರ ಏನು ಆಯುಧಗಳನ್ನ ಇಟ್ಕೊಂಡ್ ಬಂದಿದ್ದಾರೆ ನನ್ನ ಸಾಯಿಸೋದಕ್ಕೆ. ಹಾಗಾಗಿ ನೀವು ನೋಡ್ಬೋದು ಯಾವ ಥರ ಏಟುಗಳು ಬಿದ್ದಿದ್ದಾವೆ ಅಂತ. ನನಗೆ ಆ ವಿಡಿಯೋ ಫುಟೇಜಸ್ ಎಲ್ಲ ಐತೆ. ನಾನು ಕೆಳಗಡೆ ಕಾಲುವೆಯಲ್ಲಿ ಬಿದ್ದಿದ್ದೀನಿ, ಅವ್ರು ಹೊಡೆದಿದ್ದಾರೆ, ನಾನು ಎದ್ದು ತಪ್ಪಿಸ್ಕೊಂಡಿದ್ದೀನಿ, ಮತ್ತೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆವತ್ತು ನನ್ನ ಹತ್ರ ಕ್ಯಾಮ್ರಾ ಇಲ್ದಿರ ಇದ್ರೆ ಸಾಯಿಸ್ತೀವಿ ಅಂತ ಹೇಳ್ತಕ್ಕಂಥ ಮಾತುಗಳು ಆ ಕ್ಯಾ ವಿಡಿಯೋದಲ್ಲಿ ಫುಟೇಜಸ್ ಅಲ್ಲಿ ಇದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ನಿಮ್ಮನ್ನ ಈ ರೀತಿ ಕೊಲೆ ಮಾಡೋಕ್ಕೆ ಪ್ರಯತ್ನ.
ಚಿಕ್ಕಬಳ್ಳಾಪುರ ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಭಾಸ್ಕರ್ ಅಂಕಲ್ ಮುರುಘ ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಈ ದಿನದ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ದಿನಾಂಕ ಒಂಬತ್ತನೇ ತಾರೀಕು ನನ್ನ ಮೇಲೆ ಅಂಕಾಲಮುಡುಗು ಗ್ರಾಮದ ಪಾತಪಾಲ್ಯಂ ಕುಟುಂಬದ ಎ ಆರ್ ಚೌಡಪ್ಪ ಮತ್ತು ಅವರ ಮಗ ಎ ಸಿ ಶಿವಣ್ಣ ಮಾರಣಾಂತಿಕ ಹಲ್ಲೆ ನಡೆಸಿದ್ದು. ಅದರ ಫುಟೇಜಸ್ ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀವಿ. ಅವರು ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿ ನಮ್ಮ ಪೂರ್ವಿಕರ ಬಗ್ಗೆ ಗೂಬೆ ಕೂರಿಸುವಂಥ ಮಾತುಗಳನ್ನ ಮಾತಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದಾರೆ, ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ನ ಯೂಸ್ ಮಾಡಿ ನಮ್ಮನ್ನು ಅವ್ರ ಮೇಲೆ ಅಟ್ಯಾಕ್ ಮಾಡೋ ಥರ ಪ್ರಚೋದನೆ ಮಾಡ್ತಕ್ಕಂಥ ಮಾತುಗಳು ಮಾತಾಡಿದ್ದಾರೆ. ಆದರೆ ನಾವು ಕಾನೂನಿಗೆ ಗೌರವ ಕೊಟ್ಟು ಅವ್ರಿಗೂ ತಿಳಿಸಿದ್ದೀವಿ, ಕಾನೂನು ಚೌಕಟ್ಟಿನಲ್ಲಿ ನೀವೇನು ಬೇಕಾಗಿದ್ರು ಮಾಡಿ, ನಾವು ಅದಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿದ್ದೀವಿ. ಆದರೆ ಅವರು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ನಾವು ಪ್ರಾಣ ಪ್ರಾಣಾಪಾಯದಿಂದ ಬಚಾವಾಗಿರೋದು ದೇವರ ಪುಣ್ಯ.
ಸೊ ಒಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಏಳುವರೆ ಸುಮಾರಿಗೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು. ಎಂಟನೇ ತಾರೀಕು ರಾತ್ರಿ ನಾನು ಬೆಂಗಳೂರಿಂದ ಬರಬೇಕಾದ್ರೆ ಕೋನಕುಂಟ್ಲು ಬೆಟ್ಟದ ಕೆಳಗಡೆ ಅವ್ರು ಸ್ಕೆಚ್ ಹಾಕಿರ್ತಾರೆ, ಆ ಸ್ಕೆಚ್ಚಲ್ಲಿ ನಾನು ಮಿಸ್ ಆಗಿರ್ತೀನಿ. ಆವತ್ತು ಕೂಡ ಸಾಯಿಸೋದಕ್ಕೆ ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಸರ್ ಸುಮಾರಿಗೆ ಸ್ಕೆಚ್ ಹಾಕಿ ಅವ್ರು ಫೇಲ್ ಆಗಿದ್ದಾರೆ, ಅವ್ರು ಆವಾಗ ಸಾಯಿಸಬೇಕು ಅಂತೇಳಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಆದರೆ ನಾನು ಬಚಾವಾಗಿದ್ದೀನಿ. ಒಂಬತ್ತನೇ ತಾರೀಕು ಬೆಳಗ್ಗೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಪ್ರಚೋದನೆಕಾರಿ ಆಡ್ತಕ್ಕಂಥ ಮಾತುಗಳನ್ನ ಮಾತಾಡಿದ್ರು ಕೂಡ ನಾನು ಕಾನೂನಿಗೆ ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳಿದ್ರು ಕೂಡ ಅವರು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣವನ್ನ ಬಟ್ಲಳ್ಳಿ ಪೊಲೀಸ್ ಅವರು ಏನು ನಾನ್ ಕನ್ಸರ್ನಬಲ್ ಮತ್ತೆ ಸಿವಿಲ್ ಆಕ್ಟ್ ಅಂತೇಳಿ ತೋರಿಸಿದ್ದಾರೆ. ಇದು ತಪ್ಪು. ದಯವಿಟ್ಟು ಪೊಲೀಸ್ ಇಲಾಖೆಗೆ ಮತ್ತೆ ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ, ತಹಸೀಲ್ದಾರ್ ಸಾಹೇಬ್ರಿಗೆ, ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ attempt of murder three nought seven ಕೆಳಗಡೆ ಬುಕ್ ಮಾಡಿ ಕೇಸ್ ಫೈಲ್ ಮಾಡಿ ಅವ್ರ ಮೇಲೆ ಅಂತೇಳಿ ನಾನು ಬೇಡ್ಕೊಂತ ಇದ್ದೀನಿ. ಇದು attempt of murder three nought seven, ದಯವಿಟ್ಟು ಇದನ್ನ ಕೇಸ್ ಫೈಲ್ ಮಾಡಿ ಅಟೆಂಪ್ಟ್ ಆಫ್ ಮರ್ಡರ್ ಕೆಳಗಡೆ ತ್ರೀ not seven book ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿ ಅಂತೇಳಿ ನಾನು ತಹಸೀಲ್ದಾರ್ಗೆ, ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ, ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅವ್ರು ನಡೆಸಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆ ಬಗ್ಗೆ ನೀವು ಮಾಧ್ಯಮದವರು ಸರಿಯಾಗಿ ತೋರಿಸಿ. ಅವರು ಮಾಧ್ಯಮವನ್ನ ಬೈದಿರ್ತಕ್ಕಂಥದ್ದು, ನನ್ನ ಮೇಲೆ ಪ್ರಚೋದನಕಾರಿ ಮಾಡ್ತಕ್ಕಂಥ ಮಾತುಗಳನ್ನ ಮಾತಾಡಿರ್ತಕ್ಕಂಥದ್ದು, ನಮ್ಮ ಪೂರ್ವಿಕರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಮಾತುಗಳನ್ನ ಮಾತಾಡಿರುವಂಥದ್ದು ಮತ್ತು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರೋದು ದಯವಿಟ್ಟು ತೋರಿಸಿ. ಈ ಥರದ ಘಟನೆಗಳು ಈ ಸಮಾಜದಲ್ಲಿ ನಡೀಬಾರ್ದು. ನಾವು ಏನಿದ್ರು ಕೂಡ ಕಾನೂನು ಮುಖಾಂತರ ಹೋಗ್ಬೋದು. ನಾವು ಕೇಸ್ ಫೈಲ್ ಮಾಡಿದೀವಿ, ಅದು ಕೋರ್ಟ್ನಲ್ಲಿದೆ. ಅವರು ಕೇಸ್ ಫೈಲ್ ಮಾಡಿದ್ದಾರೆ, ಅದು ಕೋರ್ಟ್ನಲ್ಲಿದೆ. ಇದನ್ನ ತಪ್ಪುದಾರಿ ಪಡಿಸೋದಕ್ಕೆ ಅವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾನೇನಾದ್ರೂ ಅವ್ರಿಗೆ ಉಲ್ಟಾ ಹೊಡಿಯೋದಕ್ಕೆ ಹೋಗಿದ್ರು, ಉಲ್ಟಾ ಏನಾದ್ರೂ ಮಾತಾಡಿದ್ರು, ನನ್ನ ಮೇಲೆ ಇವತ್ತು ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಕ್ಕೆ ಅವ್ರು ಪ್ಲಾನ್ ಮಾಡ್ಕೊಂಡು ಇವೆಲ್ಲ ಮಾಡಿದ್ದಾರೆ. ಅದಾದ್ಮೇಲೆ ನಾನು ಎಂಟನೇ ತಾರೀಕು ಹೋಗ್ತೀನಿ ಅಂತ ಐದನೇ ತಾರೀಕೆ ಎಸ್ ಪಿ ಸಾಹೇಬರು ಕುಶಾಲ್ ಚೌಕ್ಸೆ ಅವ್ರಿಗೆ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಪುನೀತ್ ಅವ್ರಿಗೆ ಲೆಟರ್ ಕಳಿಸಿದ್ದೀನಿ. ನಾನು ಎಂಟನೇ ತಾರೀಕು ಸಾಯಂಕಾಲ ಶನಿವಾರ ಬರ್ತೀನಿ, ಅವರು ಅಟೆಂಪ್ಟ್ ಆಫ್ ಮರ್ಡರ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಥ್ರೆಟ್, ಲೈಫ್ ಥ್ರೆಟ್ ಇದೆ ನನಗೆ ಅಂತೇಳಿ ನನಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ, ಅವ್ರಿಗೆ ಎಚ್ಚರಿಕೆ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಶುಕ್ರವಾರ ಅದು ರೀಚ್ ಆಗಿದೆ ಏಳನೇ ತಾರೀಕು ಅವ್ರಿಗೆ. ಏಳನೇ ತಾರೀಕು ಅವ್ರ ಮನೆಗಳ ಹತ್ರ ಹೋಗಿದ್ದಾರೆ, ಅವ್ರು ಹೇಳಿಕೆ ಪಡ್ಕೊಂಡಿದ್ದಾರೆ, ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೂ ಕೂಡ ಅವರು ಮಾರಣಾಂತಿಕ ಹಲ್ಲೆ ನನ್ನ ಮೇಲೆ ನಡೆಸಿದ್ದಾರೆ. ನನ್ನನ್ನು ಸಾಯಿಸುವ ಪ್ಲಾನ್ ನಡೀತಾ ಇದೆ. ನನಗೆ ಸೂಕ್ತ ಭದ್ರತೆಯನ್ನು ಕಲ್ಪಿಸಲು ಕೋರ್ತಾ ಇದ್ದೀನಿ ನಾನು. ತಾಲೂಕು ಆಫೀಸರ್ ಆಗಿರ್ತಕ್ಕಂಥ ಸುದರ್ಶನ್ ಅವರು, ಡಿ ಸಿ ಸಾಹೇಬರಾಗಿರ್ತಕ್ಕಂಥ ರವೀಂದ್ರ ಸಾಹೇಬರು, ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಕುಶಾಲ್ ಚೌಕ್ಸೆ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ.